Suddigara Live News ಗೆ ಸ್ವಾಗತ. ನಾನು ಕಾಫಿ ನಾಡಿನ GM Rajashekhar. ಕರ್ನಾಟಕದ ಸ್ವಿಟ್ಜರ್ಲೆಂಡ್ ಎಂದೇ ಪ್ರಖ್ಯಾತಿಯಾಗಿರುವ ಚಿಕ್ಕಮಗಳೂರು ದೇಶ ವಿದೇಶಗಳಿಂದ ಇಲ್ಲಿನ ಪ್ರಕೃತಿ ಸೌಂದರ್ಯ ಸವಿಯಲು ಪ್ರವಾಸಿಗರನ್ನು ಆಕರ್ಷಿಸಿ ಕೈ ಬೀಸಿ ಕರೆಯುತ್ತದೆ. ಇದರ ನಡುವೆ ನಾನು ನಿಮಗೆ ಹೇಳಲು ಹೊರಟಿರುವ ವಿಷಯವೇನೆಂದರೆ, ಕರ್ನಾಟಕದ ಅಯೋಧ್ಯೆ ಎಂದು ಹೇಳಿರುವ ದತ್ತಪೀಠ. ದತ್ತಪೀಠ ವಿವಾದ ಕುರಿತಂತೆ ತಮಗೆ ಹೇಳಲು ಪ್ರಯತ್ನಿಸುತ್ತಿದ್ದೇನೆ. ಕಾಫಿನಾಡು ಚಿಕ್ಕಮಗಳೂರು ಸುಮಾರು 40 ವರ್ಷಗಳಿಂದ ಮತ್ತು ಹಿಂದೂಪರ ಸಂಘಟನೆಗಳ ಹೋರಾಟ ಇದೆಲ್ಲವೂ ಕೂಡ ನಡೆಯುತ್ತಿದೆ.
ಸರ್ಕಾರಿ ದಾಖಲೆಗಳಲ್ಲಿ ಇರುವುದು ಇನಾಂ ಗುರು ದತ್ತಾತ್ರೇಯ ಬಾಬಾ ಬುಡನ್ ಸ್ವಾಮಿ ದರ್ಗಾ ಎಂದು. ಹಿಂದೂಗಳು ದತ್ತಪೀಠ- ಚಂದ್ರದ್ರೋಣ ಪರ್ವತ ಎಂದು ಕರೆದರೆ, ಮುಸ್ಲಿಮರು ಬಾಬಾ ಬುಡನ್ಗಿರಿ ಎಂದು ಕರೆಯುತ್ತಾರೆ. ಇನ್ನು ಕೆಲವರು ಇದು ಹಿಂದೂ- ಮುಸ್ಲಿಂ ಭಾವೈಕ್ಯತೆಯ ಸ್ಥಳ ಎಂದು ಕರೆಯುವುದುಂಟು. ಕಳೆದ 4 ದಶಕಗಳಿಂದ ಈ ಜಾಗದ ವಿವಾದವು ನ್ಯಾಯಾಲಯದಲ್ಲಿ ಹಾಗೂ ರಾಜಕೀಯವಾಗಿ ಒಂದು ಸಂದರ್ಭದಲ್ಲಿ ರಾಷ್ಟ್ರಮಟ್ಟದ ಗಮನವನ್ನು ಸೆಳೆದಿದ್ದಿದೆ. ಈ ವಿವಾದಕ್ಕೆ ಹೊಸ ಮೆರುಗು ಬಂದಿದ್ದು 26 ವರ್ಷಗಳ ಹಿಂದೆ ದತ್ತ ಭಕ್ತರ ಹೋರಾಟದ ಫಲವಾಗಿ. ಪಶ್ಚಿಮ ಘಟ್ಟದ ಸಾಲಿನಲ್ಲಿ ಕಂಡುಬರುವ ಈ ಸ್ಥಳವು ಹಚ್ಚ ಹಸುರಿನ ಪ್ರಕೃತಿ ಸೌಂದರ್ಯವನ್ನು ಹೊಂದಿದೆ. ಗಿರಿಕಂದರಗಳು, ಅಲ್ಲಲ್ಲಿ ಕಂಡುಬರುವ ಜರಿಗಳು, ನದಿ ಜಲಗಳು, ಸದಾ ಮಳೆಯನ್ನು ಹಿಡಿದಿಟ್ಟುಕೊಳ್ಳುವ ವರ್ಷದ 365 ದಿನಗಳು ಹಚ್ಚ ಹಸುರಿನಿಂದ ಕೂಡಿದ ಶೋಲಾ ಕಾಡುಗಳು. ದತ್ತ ಜಯಂತಿಯ ಸಂದರ್ಭದಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಇಲ್ಲಿ ಬೀಸುವ ತಣ್ಣನೆಯ ಗಾಳಿ, ಮೈ ಕೊರೆಯುವ ರಕ್ತವನ್ನು ಹೆಪ್ಪುಗಟ್ಟಿಸುವ ಚಳಿ. ಈ ಚಳಿಗೆ ಇಲ್ಲಿ ಬಿಸಿ ಬಿಸಿ ಕಾಫಿ ತಿಂಡಿ ತಿನಿಸುಗಳು ಬೇಕೆನಿಸುತ್ತವೆ. ಮೋಡ ಕವಿದ ವಾತಾವರಣ, ಮಂಜಿನ ಮೆರವಣಿಗೆ ಇಲ್ಲಿ ಎಲ್ಲವನ್ನೂ ಮಸುಕು ಮಸುಕಾಗಿ ಕಾಣಿಸುತ್ತದೆ. ದತ್ತಪೀಠಕ್ಕೆ ಹೋಗುವ ದಾರಿಯು ಅತ್ಯಂತ ಕಡಿದಾದ ರಸ್ತೆಯಾಗಿದೆ. ಅಕ್ಕಪಕ್ಕದಲ್ಲಿ ಕಾಫಿ ತೋಟಗಳು, ಆಳವಾದ ಕಂದರಗಳನ್ನು ಹೊಂದಿದೆ. ಮಲೆನಾಡು ಹಾಗೂ ಬಯಲುಸೀಮೆಯ ಪ್ರದೇಶವನ್ನು ಇಲ್ಲಿನ ಪಶ್ಚಿಮ ಘಟ್ಟಗಳು ಬೇರ್ಪಡಿಸುತ್ತವೆ. 6214 ಅಡಿ ಎತ್ತರದಲ್ಲಿರುವ ಪುರಾಣ ಪ್ರಸಿದ್ಧಿ ಹೆಸರಲ್ಲಿ ಖ್ಯಾತಿಯಾಗಿರುವ ಚಂದ್ರದ್ರೋಣ ಪರ್ವತ ಹಾಗೂ ದತ್ತಪೀಠ, ಅದರ ಪಕ್ಕದಲ್ಲಿ ಮಾಣಿಕ್ಯಧಾರ ಜಲಪಾತ. ಇಲ್ಲಿ ವೇದಾ ನದಿಯ ಉಗಮಸ್ಥಾನವೂ ಹೌದು.
ಇದರ ಅಂಗವಾಗಿ ನಡೆಯುತ್ತಿರುವ ಚಿಕ್ಕಮಗಳೂರು ನಗರದಲ್ಲಿ ನಡೆಯುವ ಶೋಭಾಯಾತ್ರೆ, ಹಿಂದೂಗಳ ಘೋಷಣೆಗಳು ಹಾಗೂ ಅವರ ನೃತ್ಯಗಳು ಸೇರಿದಂತೆ ದತ್ತಪೀಠಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಪ್ರವಾಸಿಗರು ಹರಿದು ಬರುತ್ತಾರೆ. ಬನ್ನಿ, ಹಾಗಾದರೆ ದತ್ತ ಜಯಂತಿಯ ಮೆರುಗು ಹೇಗಿದೆ ನೋಡೋಣ.
ವರ್ಷಕ್ಕೊಮ್ಮೆ ನಡೆಯುವ ದತ್ತ ಜಯಂತಿ, ದತ್ತಮಾಲೆ, ಅನಸೂಯ ಜಯಂತಿ ಎಂದು ಇಲ್ಲಿಗೆ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಡಿಜೆಯ ಘೋಷಣೆಗೆ ಯುವಕರು ಹಾಕುವ ಹೆಜ್ಜೆ, ನೃತ್ಯ, ಘೋಷಣೆಗಳು ಮುಗಿಲು ಮುಟ್ಟುತ್ತವೆ.
ದತ್ತಪೀಠವು ಅತ್ರಿಮುನಿಗಳು ತಪಸ್ಸು ಮಾಡಿ ಬದುಕಿ ಬಾಳಿದ ಪುಣ್ಯಭೂಮಿ. ದತ್ತಾತ್ರೇಯ ಗುಹೆಯೊಳಗೆ ಬಲಭಾಗದಲ್ಲಿ ದತ್ತಪಾದುಕೆ ದರ್ಶನವಾದರೆ ಇಲ್ಲಿ ಹಿಂದೂ ಅರ್ಚಕರಿಂದ ತೀರ್ಥ ಪ್ರಸಾದ ವಿನಿಯೋಗ ನಡೆಯುತ್ತದೆ. ಎಡಭಾಗದಲ್ಲಿ ಅನಸೂಯ ದೇವಿಯ ದರ್ಶನವಾಗುತ್ತದೆ. ಇತಿಹಾಸವನ್ನು ಕೆಣಕುತ್ತಾ ಹೋದರೆ ರಾಜ ಮಹಾರಾಜರುಗಳು, ಮಠ ಮಂದಿರಗಳು ಇಲ್ಲಿಗೆ ಭಕ್ತಿ ಸಮರ್ಪಣೆ ಮಾಡುತ್ತಿದ್ದರು.
ಇದು ನಮ್ಮ ಪೂಜ್ಯ ತಾತನವರು ಶ್ರೀಮನ್ ಮಹಾರಾಜ ಜಯಚಾಮರಾಜ ಒಡೆಯರ್ ಅವರು ದತ್ತಾತ್ರೇಯನ ದೊಡ್ಡ ಭಕ್ತರು. ದತ್ತಾತ್ರೇಯ ಎಂಬ ಒಂದು ಪುಸ್ತಕ ಬರೀತಾರೆ, ಅದು ಅವಧೂತ್ ಗೀತಾಯನ ಅನುವಾದ. ಅದು ಕೂಡ ಅದರ ಪ್ರಭಾವನೂ ಇದೆ. ಆದ್ರೆ ನಿಜವಾಗಿ ನಾವು ಹೇಳ್ಬೇಕಂದ್ರೆ ಅವರು ದತ್ತಪೀಠಕ್ಕೆ ಹೋಗಿದ್ದ ಸಮಯದಲ್ಲಿ, ಅಂದ್ರೆ ಜಯಚಾಮರಾಜ ಒಡೆಯರ್ ಅವರು ಅಲ್ಲಿ ಎಲ್ಲರಿಗೂ ಗೊತ್ತಿರ್ಬೋದು, ಆಚೆ ಮಗ್ಗಿಂದ ದರ್ಶನ ಆಗಿದ ನಂತರ ನಾವು ಆಚೆ ಬಂದು ಅಲ್ಲೊಂದು ಕಾಯಿ ಹೊಡಿತೀವಿ. ಕಾಯಿ ಹೊಡೆದಿದ ನಂತರ ಅದು ಒಳಗೆ ಹೋಗಿ, ಅಂದ್ರೆ ಬಾಗಲ್ ಒಳಗೆ ಹೋದ್ರೆ ಅದು ನಿಮ್ಮ ಪ್ರಾರ್ಥನೆಯನ್ನು ನಿಜವಾಗುತ್ತದೆ ಅಂತ. ಸೊ ಆಗಿನ ಕಾಲದಲ್ಲಿ ಅವರ ಪ್ರಾರ್ಥನೆ ನಮ್ಗೊಂದು ಮಗ ಬೇಕು ಅಂತ. ಸೊ ಅದಕ್ಕಾಗಿ ಅದು ನಿಜ ಬಂದಿದ ತಕ್ಷಣ ಅವರು ಶ್ರೀಕಂಠ ದತ್ತ ನರಸಿಂಹರಾಜ ಒಡೆಯರ್ ಅಂತ ನಾಮಕರಣ ಮಾಡ್ತಾರೆ.
ಕೆಳದಿಯ ಚೆನ್ನಮ್ಮ ಇಲ್ಲಿ ಯಾತ್ರಿ ನಿವಾಸವನ್ನು ಕಟ್ಟಿಸಿದ್ದರು. ಆನೆಗುಂದಿ ಅರಸರು 20 ಗ್ರಾಮಗಳನ್ನು ದತ್ತಪೀಠಕ್ಕೆ ಕೊಡುಗೆಯಾಗಿ ನೀಡಿದ್ದರು ಎಂಬ ಉಲ್ಲೇಖವಿದೆ. ಮೈಸೂರು ಅರಸರು ಸಾವಿರಾರು ಎಕರೆ ಜಮೀನನ್ನು ಇನಾಂ ನೀಡಿದ ಕಾರಣದಿಂದಾಗಿ ಈ ಧಾರ್ಮಿಕ ಕ್ಷೇತ್ರ ಇನಾಂ ದತ್ತಾತ್ರೇಯ ಪೀಠ ಎಂದು ಜನಜನಿತವಾಗಿದೆ. 33 ವರ್ಷಗಳ ಹಿಂದೂಗಳ ಹೋರಾಟ, 1980ರಲ್ಲಿ ನ್ಯಾಯಾಲಯದ ಹೋರಾಟ ಹಾಗೂ ಅನೇಕ ಮಠ ಮಂದಿರಗಳ ಪೀಠಾಧ್ಯಕ್ಷರು ಇಲ್ಲಿಗೆ ಬಂದು ಭೇಟಿ ನೀಡಿ ಹಿಂದೂಗಳ ಪರ ಧ್ವನಿ ಎತ್ತಿದ್ದರು. 1996-97ರಲ್ಲಿ ದತ್ತಯಾತ್ರೆಗಳು ಆರಂಭವಾದವು. ನಂತರದ ದಿನಗಳಲ್ಲಿ ಹಿಂದೂಗಳು ಜಾತಿ ಭೇದ ಭಾವವನ್ನು ಮರೆತು ಒಗ್ಗಟ್ಟಾಗಿ ದತ್ತಮಾಲೆಯನ್ನು ಧರಿಸಿ ದತ್ತಪೀಠಕ್ಕೆ ಆಗಮಿಸುತ್ತಿರುವುದು ವಿಶೇಷ. ಕಳೆದ 26 ವರ್ಷಗಳ ಹಿಂದೆ ಇಲ್ಲಿ ಬರುವ ಭಕ್ತಾದಿಗಳಿಗೆ ಯಾವುದೇ ಮೂಲಭೂತ ಸೌಲಭ್ಯಗಳು ಇರಲಿಲ್ಲ. ಹಿಂದೂಪರ ಸಂಘಟನೆಗಳ ಹೋರಾಟದ ಫಲವಾಗಿ ಇಂದು ಇಲ್ಲಿ ಅಚ್ಚುಕಟ್ಟಾದ ರಸ್ತೆ ಹಾಗೂ ಮೂಲಭೂತ ಸೌಲಭ್ಯಗಳು ಒದಗಿರುವುದು ಒಂದು ಸಮಾಧಾನಕರ ವಿಷಯ.